Hi, welcome and welcome back to my YouTube channel. ಏನು ಹಿಂಗೆ ಕಾಣಿಸ್ತಾ ಇದ್ದೀನಿ, ದೆವ್ವ ಥರ ಕಾಣಿಸ್ತಿದ್ದೀನಿ, ಏನು ಹಿಂಗೆ ಕಾಣಿಸ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಏನಿಲ್ಲ, ನಾನು ಬೆಳಿಗ್ಗೆ ಬೇಗನೆ ಎದ್ದೆ. ಸೊ ಎದ್ದ ತಕ್ಷಣ ಹಿಂಗೆ ಕಾಣಿಸ್ತಾ ಇದ್ದೀನಿ ನಾನು. 4 ಗಂಟೆ ಆಗಿತ್ತು ನಾನು ಎದ್ದಾಗ. ನಿಮ್ಗೆ ಟೈಮ್ ತೋರಿಸ್ತೀನಿ ನಾನು. ಇವತ್ತು ಶುಕ್ರವಾರ ಅಲ್ವಾ, ಹಾಗಾಗಿ ಬೇಗನೆ ಎದ್ದೆ. ಅಲ್ಲಿ ನೋಡ್ತಿರ್ಬೋದು ಟೈಮು, ನಮ್ಮದು ಕಾಲು ಗಂಟೆ ಫಾಸ್ಟು. ಹಾಗಾಗಿ ಇನ್ನೂ 10 ನಿಮಿಷ ಇತ್ತು 4 ಗಂಟೆಗೆ. ಅಲ್ಲಿ ನೋಡಿ ಎಷ್ಟು ಕತ್ಲೆಗಿದೆ ಅಂತ, ಅಷ್ಟು ಬೇಗನೆ ಎದ್ದೆ. ಏಕೆಂದರೆ ಇವತ್ತು ಆಗಸ್ಟ್ 1. ಸೊ ಇವತ್ತು ಈ ತಿಂಗಳದು ಫಸ್ಟನೇ ದಿನ ಶುಕ್ರವಾರ ಬಿದ್ದಿದೆ. ಸೊ ನಾನು ಪೂಜೆ ಮಾಡೋ ದಿನವೂ ಇವತ್ತೇ, ಅಂದರೆ ಉಪ್ಪಿನ ದೀಪ ಹಚ್ಚಿ ಇವತ್ತಿಗೆ ಮೂರನೇ ವಾರ ಆಗುತ್ತೆ. ಹಾಗಾಗಿ ಬೆಳಿಗ್ಗೆನೇ ಬೇಗನೆ ಎದ್ದು ದೀಪ ಹಚ್ಬಿಡೋಣ ಅಂತ ಹೇಳಿದ್ದೆ. ನಾನೆದ್ದಾಗ 3:45 ಆಗಿತ್ತು. ಸೊ ಇನ್ನೇನು 10 ನಿಮಿಷ, ಇನ್ನು ಕಾಲು ಗಂಟೆ ಇತ್ತು 4 ಗಂಟೆಗೆ. ಸೊ ಎದ್ದೆ. ನೈಟು ಸ್ವಲ್ಪ ಪಾತ್ರೆ ಎಲ್ಲ ಬೆಳಗಿರಲಿಲ್ಲ, ಅದೇ ಹಾಗೆ ಸಿಂಕಲ್ಲೇ ಬಿಟ್ಬಿಟ್ಟಿದ್ದೆ. ಬೆಳಗ್ಗೆದ್ದು ಬೆಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಇನ್ನು ಬೆಳಗ್ಗೆನೇ ಎದ್ದು ಇನ್ನೂ ಬೆಳಕೆ ಆಗಿಲ್ಲ, ಜನ ಕೂಡ ಯಾರೂ ಇನ್ನೂ ಎದ್ದಿಲ್ಲ, ಫುಲ್ ನಾನೇ ಎದ್ದು ಪಾತ್ರೆ ಬೇರೆ ಸೌಂಡ್ ಮಾಡ್ತಾ ಇದ್ದೆ. ಸಚಿನ್ ಅವ್ರ ಪಾಪ ಮಲಗಿದ್ರು. ಸೊ ಅವ್ರಿಗೆ ರೂಮ್ ಕ್ಲೋಸ್ ಮಾಡ್ಕೊಂಡು ಡೋರ್ನ ನಾನು ಕಿಚನಲ್ಲಿ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೆ. ಪಾತ್ರೆ ಎಲ್ಲ ತೊಳೆದು ಕಸ ಎಲ್ಲ ಗುಡಿಸ್ಬಿಟ್ರೆ ಇನ್ನೂ ಬೇಗ ಸ್ನಾನ ಮಾಡ್ಕೊಂಡು ದೀಪ ಹಚ್ಚೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಪಾತ್ರೆ ಎಲ್ಲ ಸಿಂಕ್ ತುಂಬಾ ಇತ್ತು ಪಾತ್ರೆ ಅಂತಲೇ ಹೇಳ್ಬೋದು, ಜಾಸ್ತಿ ಇತ್ತು. ನೈಟ್ ನಾನು ತೊಳೆಯೋಕ್ಕಾಗಲಿಲ್ಲ. ಸೊ ಟಯರ್ಡ್ ಆಗಿದ್ದೆ ನೆನ್ನೆ ಕೆಲಸ ಎಲ್ಲ ಮಾಡಿಬಿಟ್ಟು, ಮನೆ ಕೆಲಸ ಎಲ್ಲ ಹಬ್ಬಕ್ಕೆ ಅಂತ ಮಾಡಿಕೊಂಡು. ಸೊ ಪಾತ್ರೆ ಎಲ್ಲ ತೊಳೆದೆ, ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಮೈಂಡ್ ಫ್ರೆಶ್ ಮಾಡ್ಕೊಳ್ಳೋಣ ಅಂತೇಳಿ ಟೀ ಕುಡಿತಾ ಇದ್ದೆ. ಅಂದರೆ ಬೆಳಗ್ಗೆ ಬೇಗ ಎದ್ದಿದ್ದೆ ಅಲ್ವಾ, ಸೊ ಮೈಂಡ್ ಫ್ರೆಶ್ ಇರಲಿ, ಸ್ವಲ್ಪ ನಿದ್ದೆ ಮಂಕು ಹೋಗಲಿ ಅಂದ್ಬಿಟ್ಟು ಟೀ ಕಾಯಿಸ್ಕೊಂಡು ಕುಡಿಯೋಣ ಅಂತ ಟೀ ಇಟ್ಕೊಂಡೆ ಒಂದು ಲೋಟ. ಇನ್ನು ಅದಾದಮೇಲೆ ಬೇಗ ಬೇಗ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಸೀಟ್ಬೇಕಿತ್ತು. ನಾನು ನಿನ್ನೆನೇ ಅಂದರೆ ಗುರುವಾರನೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಯೆಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೆ. ಯಾವ ಥರ ಅಂದರೆ ಪಾತ್ರೆನೆಲ್ಲ ಅಡುಗೆ ಮನೆಯಿಂದ ಹಿಡಿದು ರೂಮು ಮತ್ತು ಬೆಡ್ಶೀಟು, ಜಮ್ಕನ್ನು, ಸ್ಕ್ರೀನ್ಗಳು, ಪಾತ್ರೆ ಎಲ್ಲ ತೊಳ್ದು ಸೀಟಿ ಅದನ್ನು ಬಟ್ಟೆ ಎಲ್ಲ ಒಗ್ದು ಎಲ್ಲ ನೆನ್ನೆನೇ ಮಾಡಿ ಇಟ್ಬಿಟ್ಟಿದ್ದೆ ಹಬ್ಬಕ್ಕೆ. ಇನ್ನೆಲ್ಲ ಒಂದು ಒರೆಸ್ಬೇಕಿತ್ತು ಅಷ್ಟೇ, ಮನೆ ಒಂದು ಸೀಟ್ಬೇಕಿತ್ತು ಬಿಟ್ರೆ ಎಲ್ಲ ಕೆಲಸ ನೆನ್ನೆನೇ ಮಾಡಿಬಿಟ್ಟಿದ್ದೆ. ಸಿಂಕಲ್ಲಿದ್ದಿದ್ದ ಪಾತ್ರೆಗಳೆಲ್ಲ ಅವತ್ತೊಂದು ಸಾಯಂಕಾಲ ಊಟ ಆಗಿದ್ದು ಬಿದ್ದಿದ್ದ ಪಾತ್ರೆಗಳದಷ್ಟು ಬಿಟ್ಟರೆ ಎಲ್ಲ ಕೆಲಸ ಮುಗ್ದಿತ್ತು ಆಲ್ಮೋಸ್ಟು. ಇನ್ನು ಬೆಳಿಗ್ಗೆನೇ ಎದ್ದು ಪಾತ್ರೆ ತೊಳ್ಕೊಂಡು ಮನೆ ಕಸ ಗುಡಿಸಿ ಮನೆ ಸೀಟಿ ಆಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಣ ಅಂತೇಳಿ ಅಂದ್ಕೊಂಡು ಅಷ್ಟು ಕೆಲಸ ಬ್ಯಾಲೆನ್ಸ್ ಇತ್ತು. ಸೊ ಹಾಗಾಗಿ ನಾನು ಬೇಗನೆ ಎದ್ದು ಇನ್ನು ಸ್ನಾನ ಎಲ್ಲ ಮುಗೀತು. ಸೊ ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಸೀಟಾಯಿತು. ಸೊ ಸ್ನಾನ ಎಲ್ಲ ಕೂಡ ಮುಗೀತು. ಸ್ನಾನ ಕೂಡ ಬೇಗ ಮಾಡಿಕೊಂಡು ಸ್ನಾನ ಮಾಡ್ಕೊಂಡಾಗ 5:30 ಆಗಿಬಿಟ್ಟಿತ್ತು. ನಾನು ಸ್ನಾನಕ್ಕೆ ಹೋದಾಗ, ನಾನು ಎದ್ದಾಗ 3:45, ಸ್ನಾನ ಮಾಡ್ಕೊಳ್ಳೋಷ್ಟ್ರೊಳಗಡೆ 5 ಗಂಟೆ ಆಗಿಬಿಟ್ಟಿತ್ತು. ಪಾತ್ರೆ ಬೆಳಗಿ ಕಸ ಗುಡಿಸಿ ಮನೆ ಸೀಟಷ್ಟರೊಳಗಡೆ ಅಷ್ಟು ಆಗ್ಬಿಟ್ಟಿತ್ತು ನನಗೆ ಟೈಮಿಂಗ್ಸು. ಸೊ ಇವಾಗೇನು ಬನ್ನಿ, ಸ್ನಾನ ಎಲ್ಲ ಮುಗೀತಲ್ಲ, ಸೊ ಇವಾಗ ಹೋಗಿ ಪೂಜೆ ಒಂದು ಮಾಡಬೇಕಷ್ಟೇ. ಟೈಮ್ ಆಗ್ಬಿಟ್ಟು ಅಂದರೆ ಬೆಳಕಾಗೋಕ್ಕಿಂತ ಮುಂಚೆನೇ ಪೂಜೆ ಮಾಡಬೇಕು ಅನ್ನೋದು ನನ್ನ ಮೈಂಡ್ಸೆಟ್ಟು. ಯಾಕೆ ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತ ಅಂತ ಆವಾಗಲೇ ಇರೋದು. ಬೆಳಗ್ಗೆ 4 ಗಂಟೆಯಿಂದ 6 ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತ ಅಂತ ಇರುತ್ತೆ, ತುಂಬಾ ಒಳ್ಳೆಯದು. ಸೊ ಆ ಟೈಮಲ್ಲೇ ಪೂಜೆ ಮಾಡಬೇಕು ಅಂತೇಳಿ ನಾನು ಮಾಮೂಲಿ ಉಪ್ಪಿನ ದೀಪ ಹಚ್ಚೋಕೆನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ, ಅದನ್ನೆಲ್ಲ ಮಾಡ್ಕೋತಾ ಇದ್ದೆ. ನಾನು ಆ್ಯಕ್ಚುಲಿ ಗುರುವಾರನೇ ಮಾಡ್ಕೊಂಡು ಇಟ್ಕೋಬೇಕಿತ್ತು. ಸೊ ಗುರುವಾರ ನಾನು ಹೇಳಿದ್ನಲ್ಲ, ನನ್ನ ಸಿಂಕಲ್ಲಿ ಪಾತ್ರೆ ಕೂಡ ತೊಳೆಯೋಕ್ಕಾಗಲಿಲ್ಲ ನೈಟು, ಅಷ್ಟೊಂದು ಕೆಲಸ ಇತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ. ನಾನು ಆವತ್ತೇ ಫುಲ್ ಎಲ್ಲ ಕೆಲಸ ಮಾಡಿ ಟಯರ್ಡ್ ಆಗಿಬಿಟ್ಟಿದ್ದೆ. ಸೊ ಅವತ್ತು ಗುರುವಾರ ಸ್ನಾನ ಮಾಡಿದ್ರು ಕೂಡ ನನಗೆ ಉಪ್ಪಿನ ದೀಪದ್ದು ರೆಡಿ ಮಾಡ್ಕೊಳೋಕ್ಕಾಗಲೇ ಇಲ್ಲ. ಸೊ ನಾಳೆ ಬೆಳಿಗ್ಗೆನೇ ಎದ್ದು ಮಾಡ್ಕೊಳ್ಳೋಣ ಅಂತೇಳಿ ನಾನು ಇವತ್ತೇ ಮಾಡೋಕ್ಕೆ ರೆಡಿ ಮಾಡ್ಕೊಳಕ್ಕಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಲೇಟಾಗಿಬಿಡುತ್ತೆ, ಅಂದರೆ ಬರೀ ದೀಪ ಹಚ್ಚೋದಾದರೆ ಏನಷ್ಟು ಒಂದು ರಿಸ್ಕ್ ಅನ್ಸಲ್ಲ, ಅಂದರೆ ಲೇಟ್ ಆಗಲ್ಲ. ಅಂದರೆ ಎಲ್ಲ ಮಣ್ಣಿನ ಅಣತೆ ಮತ್ತು ದೀಪಕ್ಕೆಲ್ಲ ಅರಿಶಿನ ಕುಂಕುಮ ಅದನ್ನೆಲ್ಲ ಹಾಕಿ ಹೂವೆಲ್ಲ ಇಟ್ಟು ಅಲಂಕಾರ ಮಾಡಿ ದೇವ್ರ ಫೋಟೋಗಳಿಗೆಲ್ಲ ಹೂವೆಲ್ಲ ಇಟ್ಟು ಕಳಶಕ್ಕೆಲ್ಲ ಇಟ್ಟು, ಸೊ ಅದೆಲ್ಲ ಮಾಡೋಷ್ಟ್ರೊಳಗಡೆ ಲೇಟ್ ಆಗುತ್ತೆ. ನಾನು ಇದನ್ನು ನೆನ್ನೆನೇ ಮಾಡ್ಕೋಬೇಕಿತ್ತು, ಅದೇ ಹೇಳಿದ್ನಲ್ಲ ನೆನ್ನೆ ಕೆಲಸ ಜಾಸ್ತಿ ಇತ್ತು ಅಂತೇಳಿ ನೆನ್ನೆ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವತ್ತೇ ಮಾಡ್ಕೊತಾಯಿದ್ದೀನಿ ಎಲ್ಲನೂ ಕೂಡ. ಅಂತೂ ನಾನು 6 ಗಂಟೆ ಒಳಗಡೆ ಪೂಜೆ ನಾನು ಮಾಡಿಬಿಟ್ಟಿದ್ದೆ. ಸೊ ಆ ಟೈಮಿಂಗ್ಸ್ ಕರೆಕ್ಟಾಗಿ 6 ಗಂಟೆ ಒಳಗಡೆ ಪೂಜೆ ಮಾಡಿ ಮುಗೀತು. ಸೊ ಅಲ್ಲಿ ನೋಡ್ತಿರ್ಬೋದು, ನಾನು ಯಾವಾಗಲೂ ಕೂಡ ಸಾಮಂತಿಗೆ ಹೂವು ಮತ್ತು ರೆಡ್ ರೋಸು ಅವೆರಡನ್ನೇ ಜಾಸ್ತಿ ಅಂದರೆ ಯೂಸ್ ಮಾಡೋದು ಇಷ್ಟಪಡೋದು. ನನಗೂ ಕೂಡ ಇಷ್ಟ. ಯಾಕಂದರೆ ಅರಿಶಿನ ಕುಂಕುಮ ಕಲರ್ ಇದೆ ಅದು. ಅರಿಶಿನ ಬಂದು ಹಸ್ರು ಅದು ಸಾಮಂತಿಗೆ ಸೇರಿಕೊಳ್ಳುತ್ತೆ, ಕುಂಕುಮ ಬಂದು ರೆಡ್ ರೋಸು ಸೇರಿಕೊಳ್ಳುತ್ತೆ. ಅವೆರಡರ ಕಾಂಬಿನೇಷನ್ ನನಗೆ ಇಷ್ಟ. ಹಾಗಾಗಿ ನಾನು ಜಾಸ್ತಿ ಮತ್ತು ಸಾಮಂತಿಗೆ ಮತ್ತು ರೋಸ್ ಹೂವನ್ನೇ ಜಾಸ್ತಿ ಯೂಸ್ ಮಾಡೋದು. ಮಧ್ಯ ಮಧ್ಯೆ ಸಿಕ್ಕಿದಾಗ ಪಿಂಕ್ ರೋಸ್ ಬರುತ್ತಲ್ಲ ಅದು, ಮತ್ತು ತುಳಸಿ ಅದನ್ನು ಕೂಡ, ಕಾಮ ಕಸ್ತೂರಿ ಬರುತ್ತಲ್ಲ ಅದನ್ನು ಕೂಡ ದೇವ್ರ ಫೋಟೋಗೆ ಮುಡಿಸ್ತಾ ಇರ್ತೀನಿ. ಶಿವಂಗೆ ತುಂಬ ಇಷ್ಟವಾದದ್ದು ಹೂವು ಅಂದರೆ ತುಂಬೆ ಹೂವು. ಸೊ ಅದು ಸಿಕ್ಕಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಸಾಮಂತಿಗೆನೇ ಬಳ. ಲಕ್ಷ್ಮಿಗೆ ಪ್ರಿಯವಾಗಿರೋ ಹೂವು ಅಂದರೆ ಕೆಂಪು ಹೂವು. ಹಾಗಾಗಿ ನಾನು ಲಕ್ಷ್ಮಿ ಫೋಟೋಕ್ಕೆ ಮತ್ತು ಉಪ್ಪಿನ ದೀಪಕ್ಕೆ ನಾನು ಕೆಂಪು ಮತ್ತು ಸಾಮಂತಿಗೆ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಅಲಂಕಾರ ಮಾಡಿ ಇಟ್ಟಿದ್ದೀನಿ ದೀಪಕ್ಕೆ. ಸೊ ದೀಪಕ್ಕೆ ಎಣ್ಣೆ ಎಲ್ಲ ಹಿಟ್ಟಾಯಿತು, ಬೇಗ ಬೇಗ ಮಾಡ್ಕೊಬಿಡೋಣ ಅಂತೇಳಿ ಸೊ ಮಾಡ್ಕೊತಾ ಇದ್ದೆ. ನಾವೇನು ದೀಪನ ಅಂದರೆ ಸ್ಪೆಷಲಿ ಉಪ್ಪಿನ ದೀಪನ ನಾವು ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಮ್ಯಾಚ್ ಬಾಕ್ಸಿಂದ ಹಚ್ಚಬಾರ್ದು. ಅಲ್ಲಿ ನೋಡ್ತಿರ್ಬೋದು ನೀವು, ನಾನು ಅದಕ್ಕೆ ನಾನು ಡೈರೆಕ್ಟಿಂದ ಮ್ಯಾಚ್ ಬಾಕ್ಸಿಂದ ಹಚ್ಚಿಲ್ಲ. ಊದ ಕಡ್ಡಿ ಅಂದರೆ ಗಂಧದ ಕಡ್ಡಿಗೆ ಹಚ್ಬಿಟ್ಟು ಆಮೇಲೆ ನಾನು ಗಂಧದ ಕಡ್ಡಿಯಿಂದ ದೀಪ ಹಚ್ತಾ ಇರೋದು. ಅಲ್ಲಿ ನೋಡಿದ್ರಿ ಅಲ್ವ ನೀವು ಯಾವ ಥರ ಮಾಡಿದೆ ನಾನು ಅಂತ. ಸೊ ನೀವು ಅಷ್ಟೇ ಉಪ್ಪಿನ ದೀಪ ಅಥವಾ ತುಪ್ಪದ ದೀಪ ಏನಾದರೂ ಸ್ಪೆಷಲ್ ದೀಪ ಏನಾದರೂ ಹಚ್ಬೇಕು ಅಂದ್ಕೊಂಡಿದ್ರೆ ಯಾವತ್ತೂ ಮ್ಯಾಚ್ ಬಾಕ್ಸ್ನ ಡೈರೆಕ್ಟಾಗಿ ಹಚ್ಚಬೇಡಿ, ಊದ ಕಡ್ಡಿಯಿಂದ ನೀವು ಅದನ್ನು ಹಚ್ಬೋದು. ಇನ್ನು ನಾರ್ಮಲ್ ದೀಪ ಕೂಡ ಹಂಗೆ ಮಾಡ್ಬೋದು, ಬಟ್ ನಾನು ಅದು ಹತ್ತುತ್ತಿರಲಿಲ್ಲ, ಹಾಗಾಗಿ ನನಗೆ ಮ್ಯಾಚ್ ಬಾಕ್ಸನ್ನ ಡೈರೆಕ್ಟಾಗಿಯೇ ಹಚ್ಬಿಟ್ಟೆ. ಸೊ ಅಲ್ಲಿ ನೋಡ್ತಿದ್ರಿ ಕರೆಕ್ಟಾಗಿ ಪೂಜೆ ಎಲ್ಲ ಮುಗೀತು.
6 ಗಂಟೆ ಒಳಗಡೆ ಪೂಜೆ ಎಲ್ಲ ಆಯಿತು. 10 ನಿಮಿಷ 5 ನಿಮಿಷ ಇತ್ತು ಅನಿಸುತ್ತೆ ಪೂಜೆ ಮಾಡೋಷ್ಟ್ರೊಳಗಡೆ.
ಕಾವೇರಿ ನೀರ ಅಭಿಷೇಕಕ್ಕಾಗಿ.
ಸೊ ಪೂಜೆ ಎಲ್ಲ ಮುಗೀತು ಇವಾಗಷ್ಟೇ. ಸೂರ್ಯ ಎಷ್ಟು ಬ್ರೈಟಾಗಿ ಕಾಣಿಸ್ತೈತೆ ಅಂದರೆ ತುಂಬ ಚೆನ್ನಾಗಿ ಬಿಸಿಲು ಬರ್ತೈತೆ ಇವತ್ತು. ಸೊ ನಾನು ಎದ್ದಾಗಿನ್ನ ಬೆಳಕೆ ಆಗಿರಲಿಲ್ಲ, ಸಖತ್ ಕತ್ತಲೆ ಇತ್ತು. ಇವಾಗ ಚೆನ್ನಾಗಿ ಬೆಳಕಾಗಿ ಮೋಡ ಮಳೆ ಬರೋ ಥರ ಇರ್ತಿತ್ತು ಇಷ್ಟು ದಿನ. ಬಟ್ ಇವತ್ತು ಸೂರ್ಯ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾ ಇದ್ದಾನೆ. ತೋರಿಸ್ತೀನಿ ನಾನು ನಿಮಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇವಾಗ ಸೂರ್ಯ ಹುಟ್ತಾ ಇದೆ. ಸೊ ಪೂಜೆ ಎಲ್ಲ ಮುಗೀತು. ಮನ್ಸಿಗೊಂಥರ ಸಮಾಧಾನ, ನೆಮ್ಮದಿ. ಪೂಜೆ ಕರೆಕ್ಟ್ ಟೈಮಿಂಗ್ಸ್ಗೆ ಮುಗಿಸ್ದೆ ಅಂತ. ಸೊ ಅಲ್ಲಿ ನೋಡ್ಬೋದು, ಪೂಜೆ ಎಲ್ಲ ಮುಗ್ದಿದೆ. ಸೊ ತಿಂಡಿಗೇನಾದ್ರು ರೆಡಿ ಮಾಡಬೇಕು. ಸಚಿನ್ ಅವರು ಪಾಪು ಇನ್ನೂ ಎದ್ದಿಲ್ಲ. ಸೊ ತಿಂಡಿಗೆ ರೆಡಿ ಮಾಡಿ ಅವ್ರನ್ನ ಎಬ್ಬಿಸ್ಬೇಕು. ತಿಂಡಿಗೆ ನಾನು ಚಪಾತಿ ಮಾಡಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನೇ ಮಾಡ್ತೀನಿ ಇವಾಗ. ಸೊ ನಾನು ಆಗಲೇ ಹೇಳ್ದಂಗೆ ತಿಂಡಿಗೆ ಚಪಾತಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬಿಸಿಲು ಎದುರುಗಡೆ ಹಿಂಗೆ ಹೊಡಿತೈತೆ ನನಗೆ. ಅಂದರೆ ವಿಂಡೋ ಕ್ಲೋಸ್ ಆಗಿದೆ, ಆಫ್ ಆ್ಯಂಡ್ ಆಫ್ ಕ್ಲೋಸ್ ಆಗಿದೆ. ಹೊರ್ಗಡೆಯಿಂದ ಬಿಸಿಲು ಹಂಗೆ ವಿಂಡೋ ಮೇಲೆ ಹೊಡಿತೈತೆ, ಅದಕ್ಕೆ ನನ್ನ ಫೇಸ್ ಹಿಂಗೆ ಕಾಣಿಸ್ತಾ ಇರೋದು. ಸೊ ಗೈಸ್, ಏನು ಗೊತ್ತಾ, ಈ ಮೈದಾ ಏನೋ ಈ ಚಪಾತಿ ಆಶೀರ್ವಾದಿ ಗೋಧಿ ಹಿಟ್ಟು ಜೊತೆ ಸ್ವಲ್ಪ ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡ್ರೆ ಚಪಾತಿ ಸ್ವಲ್ಪ ಸಾಫ್ಟ್ ಬರುತ್ತೆ. ಇನ್ನು ಸ್ವಲ್ಪ ಇದರಲ್ಲೇನೆ ಹಾಕ್ದೇ ಇದ್ರೂ ಕೂಡ ನಡೆಯುತ್ತೆ, ಚೆನ್ನಾಗಿರುತ್ತೆ. ಆದರೂ ಹಾಕಿದ್ರು ಕೂಡ ಇನ್ನು ಸ್ವಲ್ಪ ಸಾಫ್ಟಾಗಿ ಪರೋಟ ಥರ ಸ್ವಲ್ಪ ಥಿಕ್ನೆಸ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಇದ್ರ ಜೊತೆಗೆ ಮೈದಾ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಚಪಾತಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ಅಂದರೆ ಸಾಫ್ಟ್ ಇರುತ್ತೆ ಅಂತ ಅಷ್ಟೇ. ನೀವು ಕೂಡ ಹಾಕಿದ್ರೆ ಹಾಕ್ಬೋದು. ಕೆಲವರು ಬರೀ ಆಶೀರ್ವಾದ ಗೋಧಿ ಹಿಟ್ಟನ್ನ ಹಾಕಿ ಚಪಾತಿ ಮಾಡ್ತಾರೆ. ನಾನು ಸ್ವಲ್ಪ ಮಿಕ್ಸ್ ಮಾಡ್ತೀನಿ, ಮೈದಾ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತಲ್ಲ ಅಂತ.
ಸೊ ತಿಂಡಿ ಮಾಡಿ ಸಚಿನ್ ಅವ್ರನ್ನ ಎಬ್ಬಿಸಿ, ಅವ್ರನ್ನ ಸ್ನಾನಕ್ಕೆ ಕಳಿಸಿ, ಪಾಪು ಎಬ್ಬಿಸಿ, ಅವಳಿಗೆ ಸ್ನಾನ ಮಾಡಿಸಿ, ಅವಳಿಗೆ ತಿಂಡಿ ಮಾಡಿಸಿ, ನಾನು ತಿಂಡಿ ಮಾಡೋಷ್ಟೊತ್ತಿಗೆ ಟೈಮ್ ಆಲ್ಮೋಸ್ಟು 10ರಿಂದ 11 ಗಂಟೆ ಆಗೋಗ್ಬಿಟ್ಟಿರುತ್ತೆ. ಟೈಮ್ ಹೆಂಗೆ ಹೋಗುತ್ತೆ ಅಂತ ಗೊತ್ತು. ನಾನು ಎದ್ದಾಗ 3:45. ಸೊ ನೀವೇ ನೋಡಿದ್ರಿ ಎಷ್ಟು ಗಂಟೆ ಟೈಮ್ಗೆ ಎದ್ದು ಪೂಜೆ ಮಾಡೋಷ್ಟ್ರೊಳಗಡೆ ಇನ್ನೂ ಬೆಳಕು ಆಗಿರಲಿಲ್ಲ. ಇನ್ನು ಬೆಳಕಂದರೆ 6 ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನೇನು ಬೆಳಕು ಆಗ್ತಾ ಇತ್ತು ಅವಾಗ ತಾನೆ. ಸೊ ಎಷ್ಟು ಬೇಗ ಇದ್ದರೂ ಕೂಡ ಮನೆಯಲ್ಲಿ ವರ್ಕಿಂಗ್ ವುಮೆನ್ಗಂತೂ ಹೆವಿ ಕಷ್ಟ ಇರುತ್ತೆ. ಬಟ್ ನಾವು ಮನೇಲೇ ಇದ್ದರೂ ಕೂಡ ಎಷ್ಟು ಬೇಗ ಇದ್ದರೂ ಕೂಡ ಕೆಲಸ ಮುಗಿಯಲ್ಲ. ಇನ್ನು ಕೆಲ್ಸಕ್ಕೆ ಹೋಗೋ ಲೇಡೀಸು ಪಾಪ ಎಷ್ಟು ಬೇಗ ಎದ್ದು ಕೆಲಸ ಮುಗಿಸಿ ಕೆಲ್ಸಕ್ಕೆ ಹೋಗ್ತಾರೆ ಹೊರಗಡೆ, ಅವ್ರ ಕಷ್ಟ. ಸೊ ನಾನು ಇಷ್ಟು ಚಪಾತಿ ಹಿಟ್ಟು ಕಲಸೋಣ ಅಂತೇಳಿ ಸ್ವಲ್ಪ ಮೈದಾ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಚಪಾತಿ ತಿಂದು ಸ್ವಲ್ಪ ವೆಯ್ಟ್ ಲಾಸ್ ಆಗೋಣ ಅಂತ ಏನಂತೀರ? ಅಂದರೆ ಚಪಾತಿ ತಿಂದರೆ ನೈಟ್ ಮಲಗಬೇಕಾದ್ರೆ ರೈಸ್ ತಿನ್ನಬಾರ್ದು, ಚಪಾತಿ ತಿಂದರೆ ವೆಯ್ಟ್ ಕಮ್ಮಿ ಆಗುತ್ತೆ. ಸೊ ಡಯಟ್ ಮಾಡೋರಿಗೆ ಚಪಾತಿ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾನು ನೈಟ್ ತಿನ್ನಲ್ಲ, ಇವಾಗ ಟಿಫನ್ಗೆ ಅದನ್ನೇ ಮಾಡ್ತಿದ್ದೀನಿ ಬೆಳಿಗ್ಗೆ ತಿಂಡಿಗೆ. ಸೊ ಚಪಾತಿ ಹಿಟ್ಟು ರೆಡಿ ಇದೆ, ಅದನ್ನು ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಸೊ ಚಪಾತಿ ಹಿಟ್ಟು. ಸೊ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಇದಕ್ಕೆ ಚಟ್ನಿ ಮಾಡಲಾ ಹಾಗಲಕಾಯಿ ಪಲ್ಯ ಮಾಡಲಾ ಅಂತ ಯೋಚನೆ ಮಾಡ್ತಿದ್ದೆ. ಚಟ್ನಿ ಅಂದರೆ ಸಚಿನ್ ಅವ್ರು ತಿಂತಾರೆ, ಹಾಗಲಕಾಯಿ ಪಲ್ಯ ಆದರೆ ಅವ್ರು ತಿನ್ನಲ್ಲ. ನನಗೆ ಇಷ್ಟ ಹಾಗಲಕಾಯಿ ಪಲ್ಯ, ಹಾಗಲಕಾಯಿನೇ ನನಗಿಷ್ಟ, ತಿಂತೀನಿ ಪಲ್ಯ ಮಾಡಿಕೊಂಡು. ಸಚಿನ್ ಅವ್ರಿಗೆ ಇಷ್ಟ ಇಲ್ಲ, ಅವ್ರು ತಿನ್ನಲ್ಲ ಹಾಗಲಕಾಯಿ ಪಲ್ಯನ. ಸೊ ಹಾಗಾಗಿ ನನಗೆ ಹಾಗಲಕಾಯಿ ಪಲ್ಯ, ಅವರಿಗೆ ಕಾಯಿ ಮತ್ತು ಕಡಲೆ ಬೀಜ ಹಾಕಿ ಚಟ್ನಿ ಮಾಡ್ತೀನಿ, ಶೇಂಗಾ ಚಟ್ನಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ನನಗೆ ಪಲ್ಯ ಮಾಡ್ಕೋತೀನಿ, ನನಗೆ ಇದು ಅವ್ರಿಗದು. ಯಾಕಂದರೆ ನಾನು ಒಬ್ಳಿಗೆ ಆಗಿದ್ರೆ ಇದನ್ನು ಮಾಡ್ಕೋತಿದ್ದೆ, ಅವರು ತಿಂತಾರಲ್ಲ. ಸೊ ಹಂಗಾಗಿ ಅವರಿಗೆ ಹಾಗಲಕಾಯಿ ತಿನ್ನೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಅವ್ರು ತಿನ್ನಲ್ಲ, ಯಾವಾಗಲೂ ಮುಂಚೆನೂ ಕೂಡ ತಿನ್ನಲ್ಲ. ಹಾಗಲಕಾಯಿನ ತಿಂದರೆ ಒಳ್ಳೆಯದು, ಅಂದರೆ ಪಿತ್ತಕ್ಕೆ ಒಳ್ಳೆಯದು, ತಲೆ ಸುತ್ತೇನು ಬರಲ್ಲ. ಸೊ ತಿನ್ನಿ ಅಂತ ಹೇಳ್ತೀನಿ, ಬಟ್ ಅವ್ರು ತಿನ್ನಲ್ಲ. ಹಂಗಾಗಿ ನಾನು ಒಬ್ಳಿಗೇ ಮಾಡ್ಕೋತೀನಿ. ಸೊ ನಾನು ಪಾಪ ಕೂಡ ತಿನ್ನ, ಅವಳಿಗೂ ಕೂಡ ಚಟ್ನಿಯಲ್ಲಿ ತಿನ್ನಿಸ್ತೀನಿ. ಹಾಗಾಗಿ ನಾನು ಒಬ್ಳಿಗೆ ಹಾಗಲಕಾಯಿ ಪಲ್ಯ ಮಾಡಿಕೊಂಡು ಅವ್ರಿಗೆ ಚಟ್ನಿ ಮಾಡಿಬಿಡ್ತೀನಿ. ಹಾಗಲಕಾಯಿನ ಸ್ಲೈಸ್ ಮಾಡಿ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ನಾನು ಚಿಕ್ಕದಾಗಿ ಕಟ್ ಮಾಡೋಣ ಅಂದ್ಕೊಂಡೆ, ಸೊ ಡಿಸೈನಾಗಿರಲಿ ಅಂತೇಳಿ ನಾನು ಈ ಥರನೇ ಮಾಮೂಲಿ ರೌಂಡ್ ಶೇಪಲ್ಲೇ ಕಟ್ ಮಾಡಿದೆ. ಅಷ್ಟೊಂದೇನು ಬಲ್ತಿರಲಿಲ್ಲ ಹಾಗಲಕಾಯಿ, ಚೆನ್ನಾಗಿತ್ತು. ಬಲ್ತ್ಬಿಟ್ರೆ ಬೀಜ ಬೀಜ ಬರುತ್ತೆ. ಸೊ ಇದೇನು ಅಷ್ಟೇನು ಬಲ್ತಿರಲಿಲ್ಲ, ಸೊ ಚೆನ್ನಾಗಾಗಿತ್ತು.
ಸೊ ಹಾಗಲಕಾಯಿ ಪಲ್ಯ ರೆಡಿ ಆಗ್ತಾ ಇದ್ದೆ, ಎಲ್ಲ ಆಗಿದೆ ಆಲ್ಮೋಸ್ಟ್.
ನಾನು ಅದನ್ನು ಒಗ್ಗರಣೆ ಕೂಡ ಹಾಕಿದೆ. ಅಂದರೆ ಈರುಳ್ಳಿ, ಟೊಮೊಟೊ, ಎಲ್ಲ ಹಾಕಿ ಅದನ್ನು ನಾನು ರೆಡಿ ಮಾಡೋಕ್ಕಂತ ಮಾಡ್ತಿದ್ದೀನಿ.
ನೀರು ಹಾಕಿ ಸ್ವಲ್ಪ ಒಂದು 5 ನಿಮಿಷ
ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಒಂದು 5 ನಿಮಿಷ ಫ್ಲೇಮಲ್ಲಿ ಇಟ್ಟರೆ ಆಗೋಗ್ಬಿಡುತ್ತೆ.
ಇಟ್ಟರೆ ರೆಡಿ. ಸೊ ಪಲ್ಯ ಆಗಿದೆ, ಚಟ್ನಿ ಕೂಡ ರೆಡಿ.
ಸೊ ಫೈನಲಿ ಚಪಾತಿ ಕೂಡ ಒಂದು ಕಡೆ ಆಯಿತು, ಚಟ್ನಿ ಕೂಡ ಮಾಡಿದೆ.
ಸಚಿನ್ ಅವ್ರಿಗೆ ಕೊಡಬೇಕು, ಟೇಸ್ಟ್ ಹೆಂಗಿದೆ ಅಂತ ಕೇಳಿ. ಸೊ ಫೈನಲಿ ಚಪಾತಿ ಆ್ಯಂಡ್ ಹಾಗಲಕಾಯಿ ಪಲ್ಯ, ಚಟ್ನಿ, ಸೊ ಎಲ್ಲ ಮಾಡಿ ಮುಗೀತು. ನೋಡಿ ಬೆಳಿಗ್ಗೆನೇ ಎಷ್ಟು ಸ್ವೆಟ್ ಆಗ್ತಿದ್ದೀನಿ ಅಂತ ಗ್ಯಾಸ್ ಮುಂದೆ ನಿಂತ್ಕೊಂಡು ಅಡುಗೆ ಮಾಡ್ತಿರೋದಕ್ಕೆ. ಸೊ ಎಲ್ಲ ಕೆಲಸ ಮುಗೀತು. ಈಗ ಅವರು ಕೂಡ ನಾಷ್ಟ ಮಾಡ್ತಿದ್ದಾರೆ, ನಾನು ತಿಂಡಿ ಮಾಡಿಕೊಂಡು ಪಾಪ ಕೂಡ ತಿಂಡಿ ಮಾಡಿಸ್ಬೇಕು. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ದಯವಿಟ್ಟು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ. ಸೊ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್.